ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡೋಣ.
ಇವತ್ತು ನಮ್ಮ ಅರಮನೆನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ನಮ್ಮದು ಅರಮನೆ. ಎಷ್ಟು ಬೆಳಕು ಕಾಣಿಸುತ್ತೆ, ಲೈಟೇ ಬೇಡ ನಮ್ಮ ಅರಮನೆ. ಸಾಮಾನೆಲ್ಲ ಏನಕ್ಕೆ ಈ ಥರ ಹಾಕಿದ್ದೀವಿ ಅಂತಂದರೆ, ಇದೇ ಹಂಚಿನ ಮನೆ ನಮ್ಮದು. ಕೆಳಗಡೆ ಸಗಣಿಯಿಂದ ತೋರಿಸೋನಿಲ್ಲ, ಓಕೆನಾ? ಇದೆಲ್ಲ ಸ್ವಲ್ಪ ಹಾಲಿದೆ. ಆಮೇಲೆ ಇಲ್ಲಿ ಬಂದರೆ ನೋಡಿ, ಇಲ್ಲಿ ತೊಟ್ಟಿ ಮನೆ ಥರ ಮೇಲೆಯಿಂದ ನೀರೆಲ್ಲ ಮಳೆ ಬಂದಾಗ ಸುರಿಯುತ್ತೆ. ಇದು ಅಂಡೆ ಒಲೆ, ಇದು ನೀರು ತುಂಬ್ಕೊಳ್ಳೋ ಡ್ರಮ್ಮು, ಇದು ಬಾತ್ರೂಮು ಆಯಿತಾ. ಇದು ದೇವರ ದೀಪ ಹಚ್ಚೋ ಜಾಗ, ಇಲ್ಲಿ ಸ್ವಲ್ಪ ಜಾಗ ಇದೆ. ಇದು ಬಂದು ಕೋಣೆ, ಅಡುಗೆ ಮನೆ. ಅಂದರೆ ಅಡುಗೆ ಮನೆ ಏನಕ್ಕೆ ಇಷ್ಟೊಂದು ಖಾಲಿ ಇದೆ ಅಂದರೆ, ಕಾಣಿಸ್ತಾ ಇದೆಯಲ್ಲ ನಿಮ್ಗೆ ಇದು ಗೋಡೆ, ಇದು ಬೇರೆಯವ್ರದ್ದು ಗೋಡೆ. ಆ ಗೋಡೆನ ಒಡೆದಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಜಾಗನ ಖಾಲಿ ಮಾಡಿ ಕೋಣೆನ ನಾವು ಈ ಬಾಗಿಲನ್ನ ಹಾಕ್ಕೋಬೇಕು. ಆಮೇಲೆ ಬಾಗಿಲನ್ನ ಅವರು ಗೋಡೆನ ರೆಡಿ ಮಾಡ್ತಾರೆ. ಆಮೇಲೆ ಮತ್ತೆ ಇಲ್ಲಿರೋ ಸಾಮಾನುಗಳನ್ನೆಲ್ಲ ಕೋಣೆಗೆ ಶಿಫ್ಟ್ ಮಾಡ್ಕೊಳ್ಳೋದು. ಕಾಣಿಸ್ತಾ ಇದೆಯಾ? ಅಡುಗೆ ಮನೆ ಸಾಮಾನೆಲ್ಲ ತಂದು ನಾವು ಈ ಹಾಲಲ್ಲಿ ಈ ಥರ ಜೋಡಿಸ್ಕೊಂಡಿದ್ವಿ. ಆ ಮೇಲೆ ಇರೋ ಸಾಮಾನೆಲ್ಲ ಅಡುಗೆ ಮನೇಲಿತ್ತು, ಬೀರೆಲ್ಲ ಅಡುಗೆ ಮನೇಲೇ ಇತ್ತು, ಇಲ್ಲೇ ತಂದಿಟ್ಟಿದ್ದೀನಿ. ಇದು ನಮ್ಮ ಅರಮನೆ. ಹೇಗಿದೆ? ಚೆನ್ನಾಗಿದೆಯಾ ನಮ್ಮ ಅರಮನೆ? ಇವಾಗ ಇದನ್ನೆಲ್ಲ ಗುಡಿಸಿ ಎತ್ತಾಕಿ ಆದಮೇಲೆ ಇದನ್ನು ಈ ಬಾಗಿಲನ್ನ ಕ್ಲೋಸ್ ಮಾಡಿಕೊಂಡು ನಾವು ಹೋಗಬೇಕು. ಇವಾಗ ನೋಡಿ, ಎಲ್ಲ ಗುಡಿಸಿ ಕ್ಲೀನ್ ಮಾಡಿದ್ಮೇಲೆ ನಮ್ಮ ಮನೆ ಹೊಸ್ಲು ಯಾವ ಥರ ಕಾಣ್ತಾ ಇದೆ ಅಂತ, ಓಕೆನಾ? ಇದು ನಮ್ಮದು ಅರಮನೆ. ಅರಮನೆನ ಇವಾಗ ಗುಡಿಸಿ ಕ್ಲೀನ್ ಮಾಡಿ ಇದಕ್ಕೆ ದೀಪ ಹಚ್ಚಿದ್ದೀವಿ ದೇವ್ರಿಗೆ, ಓಕೆನಾ? ಮತ್ತು ನೋಡಿ, ಅವಾಗಲೇ ಮಣ್ಣೆಲ್ಲ ಇತ್ತಲ್ವ, ಇವಾಗ ಕ್ಲೀನಾಗಿ ಎಲ್ಲ ಗುಡಿಸಿದ್ದೀವಿ. ತೊಪ್ಪೆ ಸಿಗಲಿಲ್ಲ ತಾರ್ಸೋಕ್ಕೆ, ಅವ್ರು ಹೆಂಗಾರ ಗೋಡೆ ಹೊಡೆದಾಕೊಳ್ಳಿ. ಆಮೇಲೆ ನಾವು ನಮ್ಮ ಮನೆ ರಿಪೇರಿ ಮಾಡ್ಕೊಳ್ಳೋದು. Okay, thank you.
ನಿನ್ನೆ ಶಿವರಾತ್ರಿ ಹಬ್ಬ ಆಗಿತ್ತು. ಮಾರನೇ ದಿನ ನಾವು ಊರಿಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಈ ಥರ ಮಾಡಿ ದೇವಸ್ಥಾನ ಹತ್ರ ಬಂದು, ಈಶ್ವರ ದೇವಸ್ಥಾನ ಹತ್ರ ಶಿವರಾತ್ರಿ ಆಗಿದ್ದ ಮಾರನೇ ದಿನಕ್ಕೆ ನಮ್ಮೂರಲ್ಲಿ ಪೂಜೆ ಮಾಡಿ ಊರಿಗೆಲ್ಲ ಊಟ ಹಾಕ್ತಾರೆ. ನೋಡಿ, ಇದೆ ಶಿವನ ದೇವಸ್ಥಾನ. ಶಿವನ ದೇವಸ್ಥಾನದಲ್ಲಿ ಬಂದು ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ಊಟದ ಹತ್ರ ಬಂದಿದ್ವಿ. ನಾವು ಬಂದಿದ್ದು ಲೇಟಾಗಿತ್ತು, 10:45 11 ಗಂಟೆ ಬೆಳಗಿನ ಜಾವ. ಎಲ್ಲ ಜನನೂ ಹೊರಟೋಗಿದ್ರು. ಒಂದು ಸ್ವಲ್ಪ ಲಾಸ್ಟಲ್ಲಿ ಬರೋರಿಗೆಲ್ಲ ಊಟ ಬಡಿಸ್ತಾಯಿದ್ರು. ಜನ ಏನೇ ಇರಲಿಲ್ಲ, ನಾವೇ ಒಂದು 10-15 ಜನ ಇದ್ವಿ. ಬಂದವ್ರಿಗೆಲ್ಲ ಎಲೆ ಮೇಲೆ ನೋಡಿ ಪ್ರಸಾದ, ಇದು ಶಿವಂದು ಪಾಯಸ ಹಾಕ್ಬಿಟ್ಟು ಅದಕ್ಕೆ ಬೂಂದಿ ಹಾಕಿದರು. ಅದಾದಮೇಲೆ ಅನ್ನ ಸಾಂಬಾರು ಚೆನ್ನಾಗಿತ್ತು ಊಟ. ಈ ಥರ ಪ್ರಸಾದ ಎಲ್ಲ ತಿನ್ಕೊಂಡ್ವಿ. ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ಬೇಗ ಬೇಗ ಹೊರಟು ಶಿವನ ದರ್ಶನ ಮತ್ತೆ ಮಾಡಿಕೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಅದಾದಮೇಲೆ ಶಿವನ ದರ್ಶನ, ಅಭಿಷೇಕ ಎಲ್ಲ ಚೆನ್ನಾಗಿ ನಡೆದಿತ್ತಂತೆ. ನಾವು ಹೋಗೋದಕ್ಕೆ ಟೈಮ್ ಆಗೋಗಿತ್ತು. ಹಾಗಾಗಿ ಬರೀ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು, ನಾವು ವರ್ಷಕ್ಕೊಂದ್ಸತಿ ಹೋಗೋದು, ಹಾಗಾಗಿ ಇಲ್ಲೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಮನೆ ಕಡೆ ಹೊರಟ್ವಿ. ಇಲ್ಲೊಂದು ಚಿಕ್ಕ ಹುಡುಗ ಬಿಂದಿಗೆ ತಗೊಂಡ್ಬಿಟ್ಟು ನೀರನ್ನ ಜಗ್ತಾ ಇದ್ದ. ಹಾಗೆ ನೋಡಿಕೊಂಡು ನೋಡಿ, ಇದು ನಮ್ಮ ಹಳ್ಳಿ ಊರು ಹೇಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.